ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳಿ ಸರ್.
ಸರ್, ಇದು ಅಲ್ಟೋ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು ಸರ್, ಸೇಲಿಗಿದೆ ಸರ್.
ಮಾಡಲ್ ಎಷ್ಟು ಗಾಡಿ ಇದು?
ಅದು 2007 ಸರ್.
ಓನರ್ ಎಷ್ಟು ಇದ್ದಾರೆ?
ಓನರ್ ಮೂರು ಆಗಿದ್ದಾರೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
FC 27ರವರೆಗೂ ಇದೆ. ಮತ್ತು ಇನ್ಸೂರು ಒಂದು ವರ್ಷ ಫ್ರೆಶ್, ಮೊನ್ನೆ ಕಟ್ಟಿದ್ದು ಡಿಸೆಂಬರ್ಗೆ.
ಯಾವುದು ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಇಲ್ಲ, ಕ್ಯಾಶಲ್ಲಿದೆ.
ರನ್ನಿಂಗ್ ಎಷ್ಟಾಗಿದೆ?
ಮ್ಯಾಗ್ ವೀಲ್ ಇದೆ. ರನ್ನಿಂಗ್ 78,000 ಚಿಲ್ಲರೆ ರನ್ ಆಗಿದೆ.
ಇಂಜಿನ್ ಕಂಡೀಷನ್ ಅಣ್ಣ?
ಇಂಜಿನ್ ಕಂಡೀಷನ್ ಗುಡ್ ಇದೆ, ಗುಡ್ ಕಂಡೀಷನ್.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಟೈರ್ 8%, 80%ವರೆಗೂ ಟೈರ್ ಇದೆ. ಮ್ಯಾಗ್ ವೀಲ್ ಇದೆ ಐದು.
ಮ್ಯಾಗ್ ವೀಲ್ ಐದು ಬರ್ತದೆ.
ಹೌದು, ಫೋರ್ ವಿಂಡೋ ಇದೆ, ಫ್ರಂಟ್ ಎರಡು ಫೋರ್ ವಿಂಡೋ ಇದೆ.
ಫ್ರಂಟ್ ಫೋರ್ ಇಂಡೋನಾ?
ಹಾಂ, ಎರಡು ಇದೆ.
AC system?
AC, power steering ಎಲ್ಲ ಇದೆ, LXI ಅದು.
ಎಲ್ಲ ಬರ್ತದೆ.
ಹೌದು.
ಸೀಟ್ ಕವರ್ ಎಲ್ಲ ಚೆನ್ನಾಗಿದೆಯಾ?
ಚೆನ್ನಾಗಿದೆ, ಚೆನ್ನಾಗಿದೆ.
ನೀಟಾಗೈತೆ.
ನೀಟಾಗಿದೆ.
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಇಂಜಿನ್ ಗುಡ್ ಇದೆ, ವೆರಿ ಗುಡ್ ಇದೆ.
ಲೊಕೇಶನ್ ಎಲ್ಲಿದೆ ಗಾಡಿ?
ಲೊಕೇಶನ್ ಇದು ಉಡುಪಿ ಡಿಸ್ಟಿಕ್ ಇದೆ, ಪಡುಬಿದ್ರಿ ಸರ್.
ಉಡುಪಿ ಡಿಸ್ಟಿಕ್.
ಪಡುಬಿದ್ರಿ ಅಂತ ಬರ್ತದೆ ಉಡುಪಿ ಡಿಸ್ಟಿಕಲ್ಲಿ. ಉಡುಪಿಯಿಂದ ಒಂದು 20 ಕಿಲೋಮೀಟ್ರ್ ಮಂಗಳೂರು ಹೋಗೋ ರೋಡಲ್ಲಿ.
ಹ್ಞೂ ಹ್ಞೂ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ನಾನು 1.50 ಹೇಳ್ತೇನೆ ಸರ್.
ಒಂದೂವರೆ ಹೇಳ್ತಾ ಇದ್ದೀರಾ?
1.50.
ಒಂದೂವರೆ ಫೈನಲ್ ಎಷ್ಟು ಕೊಡ್ತೀರಾ ಇದು ಗಾಡಿ?
ನಿಮ್ಮ ಚಾನಲಿಂದ ಬಂದರೆ ಏನಾದರೂ ಸ್ವಲ್ಪ ಆಚೆ ಈಚೆ ಮಾಡುವ ಸರ್.
ಒಂದೂವರೆ ಹೇಳ್ತಾ ಇದ್ದೀರಾ?
ಹೌದು. ನಿಮ್ಮ ಚಾನಲಿಂದ ಬಂದರೆ.
ಒಂದು 5-10 ಸಾವಿರ ಹೆಚ್ಚು ಕಮ್ಮಿ ಆಗುತ್ತಾ?
ಹಾಂ, ಏನಾದರೂ ಮಾಡುವ ಸರ್. ನಿಮ್ಮ ಚಾನಲಿಂದ ಬಂದರೆ ಏನಾದರೂ ಆಚೆ ಈಚೆ ಮಾಡುವ.
ಒಂದು 10,000 ಹೆಚ್ಚು ಕಮ್ಮಿ ಮಾಡ್ತೀರಾ?
ಮಾಡೋಣ ಸರ್, ಮಾಡೋಣ ಏನಾದರೂ.
2001ರ ಮಾಡಲಾ?
ಇನ್ಸೂರ್ ಫಸ್ಟ್ ಪಾರ್ಟಿ ಇದೆ ಸರ್.
ಇನ್ಶೂರೆನ್ಸ್ ಫಸ್ಟ್ ಪಾರ್ಟಿ ಐತೆ.
ಹೌದು.
ಐದು ಮ್ಯಾಗ್ ವೀಲ್ ಐತೆ, ಗಾಡಿ ನೀಟಾಗಿ ಐತೆ, ಡೆಂಟು ಸ್ಕ್ರಾಚಸ್ ಏನಿಲ್ಲ ಅಲ್ಲ?
ಏನಿಲ್ಲ ಸರ್, ಏನಿಲ್ಲ.
ಲೊಕೇಶನ್ ಇಲ್ಲ ಅಂದ್ರೆ ಅಣ್ಣ?
ಲೊಕೇಶನ್ ಉಡುಪಿ ಡಿಸ್ಟಿಕ್, ಪಡುಬಿದ್ರಿ ಅಂತೇಳಿ. ಉಡುಪಿಯಿಂದ 20 ಕಿಲೋಮೀಟ್ರ್ ಮಂಗಳೂರು ಹೋಗೋ ರೋಡಲ್ಲಿ.
ಓಕೆ, ಒಂದೂವರೆ ಹೇಳ್ತಾ ಇದ್ರೆ ನಮ್ಮ ಕಡೆಯಿಂದ ಬಂದರೆ ಒಂದು 10,000 ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಆಯ್ತು ಸರ್, ಆಯ್ತು ಸರ್, ಆಯ್ತು ಸರ್, ಬರ್ರಿ ಸರ್, ಬರ್ರಿ.
Thank you ಅಣ್ಣ.
ಓಕೆ.